Uttara Kannada ಜಿಲ್ಲಾ ಪೊಲೀಸ್ ಇಲಾಖೆಯ ಪೊಲೀಸ್ ಅಧೀಕ್ಷಕ ಎಂ ನಾರಾಯಣ್ ಅವರ ನೇತೃತ್ವದಲ್ಲಿ ನಶಾಮುಕ್ತ, ಸೈಬರ್ ಅಪರಾಧ ಮುಕ್ತ ಕರ್ನಾಟಕ ಎಂಬ ಮಹತ್ವದ ಘೋಷಣೆಯೊಂದಿಗೆ ಹಮ್ಮಿಕೊಂಡಿದ್ದ 5K ಮ್ಯಾರಥಾನ್ ಅಭೂತಪೂರ್ವ ಯಶಸ್ಸನ್ನು ಕಂಡು ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಹೊಸ ಭಾಷ್ಯ ಬರೆಯಿತು. ಈ ಕಾರ್ಯಕ್ರಮವು ಕೇವಲ ಓಟದ ಮೂಲಕ ದೈಹಿಕ ತಯಾರಿಯ ಪ್ರದರ್ಶನವಾಗುವುದಕ್ಕಿಂತ ಯುವ ಜನತೆಯ ಭವಿಷ್ಯ ಸುರಕ್ಷಿತವಾಗಿರಲಿ, ಸಮಾಜವು ನಶಾಮುಕ್ತವಾಗಲಿ, ಸೈಬರ್ ಅಪರಾಧಗಳಿಗೆ ತುತ್ತಾಗದಿರಲಿ ಎಂಬ ಮಹತ್ವದ ಸಂದೇಶವನ್ನು ಹರಡಲು ಉದ್ದೇಶಿತ ಗುರಿಯನ್ನು ಹೊಂದಿತ್ತು. ಈ ಮ್ಯಾರಥಾನ್ನಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಜನರು ಉತ್ಸಾಹಭರಿತವಾಗಿ ಪಾಲ್ಗೊಂಡು ನಶೆಗೆ ನಿರಾಕರಣೆ, ಭವಿಷ್ಯಕ್ಕೆ ಬೆಳಕು ಎಂಬ ಜಾಗೃತಿಯ ಸಂದೇಶವನ್ನು ಸಾರಿದರು. ಹಿರಿಯರು, ಯುವಕರು, ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು, ಪೊಲೀಸ್ ಅಧಿಕಾರಿಗಳು ಹಾಗೂ ಸಮಾಜದ ಎಲ್ಲ ವರ್ಗದ ಜನರು ಈ ಮಹತ್ತರ ಉದ್ದೇಶಕ್ಕೆ ಬೆಂಬಲ ಸೂಚಿಸಿ ಕಾರವಾರದ ಬೀದಿಗಳನ್ನು ಉತ್ಸಾಹದಿಂದ ತುಂಬಿಸಿದರು.
ಈ ಭವ್ಯ ಕಾರ್ಯಕ್ರಮವನ್ನು SBI, West Coast Paper Mill, Grasim Industries, Rotary Club of Karwar ಹಾಗೂ Karwar ಸ್ಪೋರ್ಟ್ಸ್ ಕ್ಲಬ್ ಪ್ರಾಯೋಜಿಸಿ ಅತ್ಯಂತ ವ್ಯವಸ್ಥಿತ ಮತ್ತು ಸಮರ್ಪಕ ರೀತಿಯಲ್ಲಿ ಆಯೋಜಿಸಲಾಯಿತು. ಪೊಲೀಸ್ ಇಲಾಖೆ, ಸಂಘಟನೆಗಳು ಹಾಗೂ ಸ್ಥಳೀಯ ನಾಗರಿಕರು ಸಮೂಹ ಬಲದ ಜೊತೆ ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನು ಒಂದು ಐತಿಹಾಸಿಕ ಹಬ್ಬವಾಗಿ ಮಾರ್ಪಡಿಸಿದರು. Nudisiri news desk, Honnavar.